ಮೇಲೆ ನಮ್ಮ ಅಪ್ಪನ ಶರ್ಟ್ ಇಟ್ಕೊಂಡಿದ್ದೀನಿ ನಾನು.
ಹೌದಾ?
ನೋಡಿ.
ಅಲ್ಲ.
ನೋಡಿ ನೋಡಿ ನೋಡಿ, ಇಲ್ಲಿಂದ ಬನ್ನಿ. ಕೈ ನೋಡಿ, ಕೈನ.
ಹ್ಞೂ.
ನಂಗೆ ಜಾಸ್ತಿ ಮಜಾ ಬರ್ತಿದೆ ಫ್ರೆಂಡ್ಸ್. ನಗು ತಡ್ಕೊಳಕ್ ಆಗ್ತಾ ಇಲ್ಲ ನಂಗೆ.
ಯಾಕೆ ಯಾಕೆ?
ಬಟ್ ನಾನು ಈ ಬಟ್ಟೆ, ನಮ್ಮ ಅಪ್ಪನ ಬಟ್ಟೆ ಹಾಕೊಂಡಿದ್ದೀನಲ್ಲ, ಎಷ್ಟು ಉದ್ದ ಕಾಣಿಸುತ್ತೆ ಗೊತ್ತಾ? ನೋಡಿ ಬೇಕಾದ್ರೆ ನೀವೇ, ಎಲ್ಲಿವರೆಗೂ ಐತೆ. ಇಲ್ಲಿಂದ ಎಲ್ಲಿವರೆಗೂ ಐತೆ.
ಈಗ ನೀನು ನಿಮ್ಮ ಅಪ್ಪನ ಶರ್ಟ್ ಇಟ್ಕೊಂಡಿದ್ಯಲ್ಲ, ನಿನಗೆ ಏನು ಅನ್ನಿಸ್ತಾ ಇದೆ?
ನನಗೆ ಬರ್ತಾ ಇದೆ.
ಯಾಕೆ ಯಾಕೆ?
ಮೊದಲು ನಮ್ಮ ಅಪ್ಪನ ಸ್ಥಿತಿ ತೋರಿಸ್ತೀನಿ.
ಬೇಡ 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 ಬೇಡ.
ಯಾಕೆ?
ಬೇಡ. ಯಾಕೋ ಕಾಣೆ ನಿನಗೆ ನಾಚಿಕೆ ಆಗ್ತೈತೆ.
ಅವ್ವ, ಅವ್ವ. ಸಾಕು, ಆಫ್ ಮಾಡು ಕ್ಯಾಮ್ರಾ. ಅಪ್ಪ, ತಪ್ಪಿಲ್ಲ.
ಆಡು. ಹ್ಞೂ, ಹೇಳು.
ಸರಿ, ಬಟ್ಟೆ ಬಿಚ್ಚು.
ಬೇಡ, ಹಂಗೆ ಇರಲಿ, ಹೇಳು. ಅದೇ ಬಟ್ಟೆಲಿ ಹೇಳು, ಚೆನ್ನಾಗಿರ್ತದೆ. ಅಪ್ಪನ ಬಟ್ಟೆ ಇಟ್ಕೊಂಡು ಅಪ್ಪನ ಹಾಡು ಹೇಳು. ಹ್ಞೂ.
ನಿನ್ನಂತ ಅಪ್ಪ ಇಲ್ಲ, ಬೆಳಗ್ಗೆ ನೀನೇ ಎಲ್ಲ. ನೀನು ನನ್ನ ಜೀವ, ನೀನು ನನ್ನ ಪ್ರಾಣ, ಯಾವುದೇ ತಂದ ನೀನು ನಾನು ಕಂಡೆನು. ಆಮೇಲೆ ಮುಂದಕ್ಕೆ?
ಮುಂದಕ್ಕೆ ನಿಮ್ಮ ಅಪ್ಪ ಹೇಳ್ಕತ್ತದೆ ಬಿಡು.
ಆಮೇಲೆ?
ಮುಂದಕ್ಕೆ ನಿಮ್ಮ ಅಪ್ಪ ಹೇಳ್ಕತ್ತದೆ.
ಹೇಳು. ಅಪ್ಪ ಹೇಳ್ಕೊಡು. ಅಪ್ಪ ಹೇಳ್ಕೊಡು. ಕಣ್ಣಾರೆ ಕಣ್ಣೆ ಇಲ್ಲ.
ಹೇಳು. ಓ ನನ್ನ ಕಣ್ಣೇ.
ಓ ನನ್ನ ಕಣ್ಣೇ, ಓ ನನ್ನ ಕಣ್ಣೇ, ಕಣ್ಣೀರ ಒರೆಸಲ.
ನಿನಗಾಗಿ
ನಿನಗಾಗಿ, ನಿನಗಾಗಿ ನಾನು
ನಾನು ಮಾಡಿಲ್ಲ, ನಿನಗಾಗಿ ನಾನು ಮಾಡಿಲ್ಲ ಏನು ತಪ್ಪಾಯ್ತು ಅನ್ನಲ.
ನಿನಗಾಗಿ ನಾನು ಮಾಡಿಲ್ಲ ಏನು ತಪ್ಪಾಯ್ತು ಅನ್ನಲ. ಕೈ ತುತ್ತು ತಿನಿಸಿತು ಇಲ್ಲ ತೋಟಿದ ನೋವಿಲ್ಲದ ನೋವಿಲ್ಲ ಆಮೇಲೆ
ಆರಾರಿರಾರು.
ಆರರಿರರು, ರರು, ರರು, ಆರರಿರರು, ಆರಿರರು, ರರು, ರರು, ಆರರಿರರು. ಆಮೇಲೆ
ಅಷ್ಟೇ.
ನಿಂದೇನು ಹೇಳು? ನಿನ್ ತಾತ ನಿನ್ನಂತ. ಕಾಲ್, ಅಕ್ಕ.
ಏನು ಹೇಳು, ಬೇಗ ಬೇಗ ಹೇಳು.
ಫ್ರೆಂಡ್ಸ್, ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನನ್ನ ಹೆಸರು ಜೀವಿತ. ನಾವು ಮಾಡ್ತಾ ಇರೋದು ಆಗ್ಲೇ ಮಾಡೋಣ ಹೇಳಿದ್ನಲ್ಲ, ಆ ಥರ ಹೇಳೋಣ. ತಮಾಷೆ ಮಾಡ್ಕೊಂಡು ಬೇಡ. ಇನ್ನೊಂದು ಹೇಳೋಣ, ಇನ್ನೊಂದು ಹೇಳ ಪಿಜ್ಜಾದು. ನಾ ಏನಂದ್ರೆ ನಮ್ಮಪ್ಪ ನಾನು ಅಪ್ಪ ಅಪ್ಪ ನಾ ಪಿಜ್ಜಾ ಕೊಡಪ್ಪ, ಪಿಜ್ಜಾ ಕೊಡ್ಸಪ್ಪ ಬೆಳಗ್ಗೆಗೆ ಅಂತ ನಮ್ಮ ಅಪ್ಪನ ಕೇಳ್ತಾ ಇದ್ದೆ ನಾನು ಪ್ರೀತಿಯಿಂದ. ಅದಕ್ಕೆ ನಮ್ಮಪ್ಪ ಏನೋ ಪ್ಲಾನ್, ಇದು ಬಾಕ್ಸ್ ಇತ್ತಲ್ಲ, ಅದನ್ನ ಅಲ್ಲಿ ಫ್ಯಾಕ್ಟ್ರಿ ಮಾಡೋಗ್ಬಿಟ್ಟು ಬ್ಯಾಗ್ ತಗೊಂಡು ಪಿಜ್ಜಾ ತಗೊಂಡು ಬಂದ್ವಾ. ನಾನು ಚಿಕ್ಕ ತಂದಿದ್ದು, ನಾನು ತಿಂದೆ. ಆಗ ಏನಾಯ್ತು, ಫುಲ್ ತಿಂದಾದ್ಮೇಲೆ ಸ್ವಲ್ಪ ನೀರು ಕುಡಿದ್ನ, ಜೀರ್ಣ ಆಯ್ತು. ತಡ್ರಿ, ನಾನು ಬಾಟ್ಲು ತೋರಿಸ್ತೇನೆ ನೋಡಿ. ಇದು ನನ್ನ ಬಾಟ್ಲು. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಬಾಟ್ಲು. ಕ್ಯಾಪ್ ಇದೆಯಲ್ಲ, ಇದನ್ನ ಹಿಂಗೆ ಹಿಡ್ಕೊಂಡು ಬಿಚ್ಚಬೇಕು. ಆಮೇಲೆ
ನಾನು ಕುಡಿಬೇಕಂದ್ರೆ ಹಂಗೆ.
ಹಿಂಗೆ ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪನು ಕುಡಿತಾ ಇದ್ದಾರೆ. ನಮ್ಮಪ್ಪ ಬಾಯ್ ಫುಲ್ಲು ಹಂಗೆ ಮಾಡ್ಕೊಂಡು ಕುಡಿತಾರೆ. ನಾನು ಈ ಥರ ಕುಡಿತೀನಿ ಅಲ್ವಾ? ಎರಡು ಇನ್ನೂ ಹಿಡ್ಕೊ ಬರ್ತೀನಿ. ಬಿಡಪ್ಪ.